Hi guys, welcome back to my channel. ಮಮ್ಮಿಗೆ ಹುಷಾರಿಲ್ಲ, ತುಂಬ ತಲೆನೋವು ಬಂದುಬಿಟ್ಟು ಸುಸ್ತಾಗಿ ಮಲ್ಕೊಂಡಿದ್ದಾರೆ. ಬನ್ನಿ ಮಮ್ಮಿ ಹೇಗಿದ್ದಾರೆ ಅಂತ ನೋಡ್ಕೊಂಡು ಬರೋಣ. ಮಮ್ಮಿ ಹೇಗಿದ್ದೀರಾ? ತಲೆನೋವು ಹೇಗಿದೆ?
ಮತ್ತೆ ಸ್ಟಾರ್ಟ್ ಆಗಿದೆ ಹೆಡ್ಡೇಕು.
ಹೌದಾ? ಕಾಫಿ ಏನಾದರೂ ಮಾಡಿಕೊಡ್ಲಾ?
ಕಾಫಿ ಕುಡಿಬೇಕು ಅಂತಾನೆ ಅನ್ನಿಸ್ತಾ ಇಲ್ಲ.
ಹೌದಾ?
ಹ್ಞೂ.
ಹ್ಞೂ, ಏನೋ ಮಾತಾಡ್ತೀನಾದ್ರು?
ಅಡುಗೆ ಮಾಡ್ತಾ ಆಯ್ತಾ ಸಾಂಬಾರನ್ನ?
ಹಾಂ ಗಾಯ್ಸ್, ಇವತ್ತು ಮಮ್ಮಿಗೆ ಹುಷಾರಿಲ್ಲದ ಕಾರಣ ನಾನೇ ಅಡುಗೆ ಮಾಡಿದ್ದೀನಿ. ಅದು ನೈಟ್ ಡಿನ್ನರ್ ಮಾತ್ರ ಮಾಡಿದ್ದೀನಿ, ಬೆಳಿಗ್ಗೆ ಮಮ್ಮಿನೇ ಮಾಡಿದ್ರು ಮಶ್ರೂಮ್ ಪಲಾವು. ಅದು ಒಂದು ಅರ್ಧ ಮಿಕ್ಸಿದ್ರಲ್ಲ, ಸಾಯಂಕಾಲ ಮಶ್ರೂಮ್ ಸಾಂಬಾರು ಮಾಡೋಣ ಅಂತ ಅದನ್ನು ಸಾಂಬಾರು ನಾನು ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಅಂತ ಒಂದು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಈಗ ಮಮ್ಮಿ ರೆಸ್ಟ್ ತೊಗೊತಿದ್ದಾರೆ, ರೆಸ್ಟ್ ಮಾಡಲಿ. ಊಟ ಇಟ್ಕೊಳ್ಳ. ನಾವು ಊಟ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ನೀವು ಹೋಗಿ ಹೇಗೆ ಮಶ್ರೂಮ್ ಸಾಂಬಾರು ಮಾಡಿದೆ ಅಂತ ನೋಡ್ಕೊಂಡು ಬನ್ನಿ.
ಕುಕ್ಕು, ಏನು ಮಾಡ್ತಾ ಇದೆಯಾ ಅಡುಗೆ ಮನೇಲಿ?
ಹಾಂ, ನಾನು ಸಾಂಬಾರು ಮಾಡ್ತಾಯಿದ್ದೀನಿ,
ಏನು ಸಾಂಬಾರು?
ಮಶ್ರೂಮ್ ಸಾಂಬಾರು. ಫೋಕಸ್ ಇಲ್ಲ. ಹಾಂ, ನಾನು
ಏನು ಸಾಂಬಾರು ಮಾಡ್ತಾ ಇದೆಯಾ?
ಏ ಏನು ಸಾಂಬಾರು ಮಾಡ್ತಾ ಇದೆಯಾ?
ಏನು ಸಾಂಬಾರು?
ನಾನು ಮಶ್ರೂಮ್ ಸಾಂಬಾರು ಮಾಡ್ತಾಯಿದ್ದೀನಿ. ಏನಂತಾರೆ ಮಶ್ರೂಮ್ ಸಾಂಬಾರು?
ಮಶ್ರೂಮ್ ಸಾಂಬಾರು.
ಮಶ್ರೂಮ್ ಸಾಂಬಾರು ಮಾಡ್ತಿದ್ದೀನಿ.
ನಾನು ಎಲ್ಲೂ ಜಾಸ್ತಿ ಕೇಳಿಲ್ಲ ಮಶ್ರೂಮ್ ಸಾಂಬಾರು ಅಂತ. ನಾನು ಚಿಕ್ಕವಳಿದ್ದಾಗ ನಮ್ಮಮ್ಮ ಮಾಡ್ತಿದ್ರು ಮಶ್ರೂಮ್ ಸಾಂಬಾರು. ಅಂದರೆ ಅಣಬೆನ ತೊಗೊಂಬಂದು ಹೊಲದಲ್ಲಿ ಸಿಗುತ್ತಲ್ಲ, ಆ ಥರದ್ದು ನಮ್ಮ ಅಪ್ಪಾಜಿಗೆ ಕೊಡ್ತಾಯಿದ್ರು. ಅಂದರೆ ಕಿತ್ತು, ಅಂದರೆ ನಮ್ಮ ಅಪ್ಪಾಜಿ ವೆಟರ್ನರಿ ಡಿಪಾರ್ಟ್ಮೆಂಟಲ್ಲಿ ಇದ್ದಿದ್ದರಿಂದ ಏನಾದರೂ ದನ ಕರುಗಳ್ನ ನೋಡೋದಕ್ಕೆ ಹೋದಾಗ ಅವರು ಹೊಲ ಕಡೆ ಎಲ್ಲ ಕಿತ್ತಿರ್ತಾರಲ್ವ ಮಶ್ರೂಮ್ನ, ಅದನ್ನ ನಮ್ಮ ಅಪ್ಪಾಜಿ ಕೊಡೋರು. ಅದನ್ನು ತೊಗೊಂಬಂದು ಅದನ್ನ ಅಪ್ಪಾಜಿ ಮನೇಲಿ ಸಾಂಬಾರು ಮಾಡಿಸೋರು. ಆವಾಗ ನಾವು ಉಂಡಿದ್ದಂಥದ್ದು. ಅದಾದಮೇಲೆ ಜಾಸ್ತಿ ಊಟನೇ ಮಾಡಿಲ್ಲ ಮಶ್ರೂಮು. ಈಗಲೇ ತಿಂತಾ ಇರೋಂಥದ್ದು ಸಾಂಬಾರು ಅಂದರೆ ಫಸ್ಟ್ ಇದೇನೆ. ಈಗ ನಮ್ಮ ಆಶಾ ಈ ಒಂದು ಸಾಂಬಾರು ಮಾಡ್ತಾ ಇದ್ದಾಳೆ, ಮಶ್ರೂಮ್ ಸಾಂಬಾರು. ಯಾವ ಥರ ಬರುತ್ತೋ ಗೊತ್ತಿಲ್ಲ. ಏನೇನು ಆಗ್ತಾ ಇದೆಯಾ?
ನಾನು ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ತಿರೋದು ಇಷ್ಟೇ ಅಲ್ವಾ, ಇಷ್ಟೇ.
ಹಾಂ,
ಒಂದು ಒಂದು ಪಾಕೆಟಲ್ಲಿ ಅರ್ಧ ಮಾಡ್ತಾ ಅರ್ಧ ಪಾಕೆಟ್ ಅಷ್ಟು ಇಷ್ಟು ತಗೊಂಡಿದ್ದೀನಿ.
ಹೌದಾ? ಅರ್ಧ ಬೆಳಿಗ್ಗೆ ಬಿರಿಯಾನಿ ಮಾಡಿದ್ದೆ, ಮಿಕ್ಕಿತ್ತು.
ಮಿಕ್ಕಿರೋ ಒಂದು ಸ್ವಲ್ಪ ಸಾಂಬಾರು ಮಾಡೋಣ ಅಂತ, ಹೆಂಗಿರುತ್ತೆ ಟೇಸ್ಟು ಚೆಕ್ ಮಾಡೋಣ ಅಂತ
ಹ್ಞೂ, ಏನೇನು ಹಾಕ್ತೀಯಾ? ಏನೇನು ತಗೊಂಡಿದ್ಯಾ?
ಇಷ್ಟು ತಗೊಂಡಿದ್ದೀನಿ. ಒಂದೇ ಒಂದು ಟೊಮೊಟೊ, ಈಗ ಒಂದೇ ಒಂದು ಈರುಳ್ಳಿ, ಇಷ್ಟೇ ಸ್ವಲ್ಪ ಅಷ್ಟೇ ಶುಂಠಿ,
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಷ್ಟು ಒಂದು ಅರ್ಧ ಇಡಿ ಅಷ್ಟು ಸ್ವಲ್ಪ ಕ್ವಾಂಟಿಟಿ ಎಲ್ಲ ಮಾಡ್ತಿರೋದು.
ಹ್ಞೂ
ಅರ್ಧ ಇಡಿಗಿಂತ ಸ್ವಲ್ಪ ಇಡಿ ಸ್ವಲ್ಪ ಕಮ್ಮಿನೇ ಐತೆ ಅಷ್ಟು ಪುದೀನ,
ಹ್ಞೂ
ಸ್ವಲ್ಪ ಇದು ಕೊತ್ತಂಬರಿ, ಸ್ವಲ್ಪ ಇದು ಒಗ್ಗರಣೆಗೆ ಕರಿಬೇವು.
ಹ್ಞೂ ಹ್ಞೂ
ಇಷ್ಟನ್ನು ಹೆಚ್ಕೊಂಡ್ಬಿಟ್ಟು ಖಾರದ ಪುಡಿ ಸಾಂಬಾರು ಪುಡಿ ಹಾಕಿ ಮಿಕ್ಸಿಗೆ ಹಾಕ್ಬಿಟ್ಟು ಒಂದು ಪ್ಯಾನಿಗೆ ಎಣ್ಣೆ, ಸಾಸಿವೆ, ಈರುಳ್ಳಿ, ಕರಿಬೇವೆಲ್ಲ ಹಾಕ್ಬಿಟ್ಟು
ಹ್ಞೂ ಹ್ಞೂ
ಅರಿಶಿನ ಹಾಕ್ಬಿಟ್ಟು ಅದು ಇದು ಹೆಚ್ಕೊಂಡ್ಬಿಟ್ಟು ಮಾಡಿ ಅಣಬೆನ ಸ್ವಲ್ಪ ಫ್ರೈ ಮಾಡ್ಕೊಂಡು ಮಿಕ್ಸಿಗೆ ಹಾಕೊಂಡ್ರೆ ಅಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ನೀರು ನೋಡ್ಕೊಂಡು ಕ್ವಾಂಟಿಟಿ ನೋಡ್ಕೊಂಡು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಉಪ್ಪು ಹೆಂಗೈತೆ ರುಚಿಗೆ ತಕ್ಕಂಗೆ ಐತಾ ಅಂತ ಚೆಕ್ ಮಾಡಿಕೊಂಡ್ರೆ ಮಶ್ರೂಮ್ ಸಾಂಬಾರ್ ರೆಡಿ.
ಹ್ಞೂ ಹ್ಞೂ ಹಾಂ, ಮಶ್ರೂಮ್ ಸಾಂಬಾರೇನ ಮಾಡ್ತೀಯಾ? ನಾನು ನೆನ್ನೆಯಿಂದನೇ ಹೇಳ್ತಾ ಇದ್ದೀನಿ, ಕಡಲೆಕಾಯಿ ತಿನ್ನೋಣ ಬಾ, ಅಥವಾ ಎಳ್ಳು ಸಕ್ಕರೆ ಅದು ಎಳ್ಳು ಬೆಲ್ಲ ತಿನ್ನೋಣ ಬಾರಮ್ಮ, ನಾನು ಒಬ್ಬಳೇ ತಿನ್ಬೇಕಾ ಅಂತಂದರೆ ತಿನ್ನಕ್ಕೆ ಬಂದ.
ಟೈಮ್ ಸಿಗ್ತಿಲ್ಲ, ಈ ಸಾಂಬಾರ್ ಮಾಡ್ತಾ ಇದ್ದೀನಲ್ಲ.
ಏನಾನ ಒಂದು ಕಳ್ಳಿಗೊಂದು ಪಿಳ್ಳೆನವ ನಂಗೆ ಹೇಳ್ತಾನೆ ಇರ್ತಾಳೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಂಗೆ ಹೋಗ್ಲಿ, ನನಗಾದ್ರೂ ಹಾಕ್ಕೊಡು ಸ್ವಲ್ಪ ಕಡಲೆ ಎಳ್ಳು ಬೆಲ್ಲ, ನಾನು ಕುಕ್ಕೊಂಡು ತಿಂತೀನಿ.
ಆಯಿತು.
ಆಮೇಲೆ ಕಡಲೆಕಾಯಿನೂ ಒಂದು ಪ್ಲೇಟಿಗೆ ಹಾಕ್ಕೊಡು. ಅವೆಲ್ಲ ಯಾರು ಖಾಲಿ ಮಾಡಬೇಕು? ಸುಮ್ಮನೆ ವೇಸ್ಟ್ ಆಗಲ್ವಾ?
ಹ್ಞೂ
ಹಿಂಗೆ ಕರಿತಾನೆ ಇರ್ತೀರ, ಸುಮ್ಮನೆ ಆಗ್ತಾಳೆ.
ಇದು ಇದು ಸಾಂಬಾರ್ ಮಾಡ್ಬಿಟ್ಟು ಬರ್ತೀನಿ, ಅವಾಗ ತಿಂತೀನಾ?
ಅವಾಗ ತಿನ್ನೋನಿಬ್ರು.
ಹಾಂ ಹಾಂ, ಈಗ ನೀನು ತಿಂತಿರು, ಅಷ್ಟು ದಿನ ಹಾಕ್ಬಿಟ್ಟು ಬರ್ತೀನಿ.
ಹ್ಞೂ
ಹ್ಞೂ ಇರು ಯಾರು ಸ್ವಲ್ಪ.
ಹ್ಞೂ ಸಾಕು. ಹ್ಞೂ ಏನದು?
ಇದು ಇದು ಸಂಕ್ರಾಂತಿ ಸ್ಪೆಷಲ್. ಏನು ಹೇಳು?
ಏನು?
ಸಂಕ್ರಾಂತಿ ಸ್ಪೆಷಲ್ ಏನು ಮಾಮೂಲಿ ಕಡಲೆಕಾಯಿ, ಅವರೆಕಾಯಿ, ಗೆಣಸು ಬೇಯಿಸಿರೋಂಥದ್ದು.
ಹಾಂ ಹ್ಞೂ
ಇದನ್ನು ಸರ್ವ್ ಮಾಡಿಕೊಡ್ತೀನಿ.
ಹ್ಞೂ
ಸ್ಪೂನಾಗ ಹಾಕ್ಲಾ?
ಹ್ಞೂ ಬೇಡ ಬೇಡ.
ಇದೇ ಸ್ಪೂನ್ ತಗೊಂಬಿಡ್ಲಾ? ಬೇಡ.
ಹ್ಞೂ
ಕಡಲೆಕಾಳು ಹಾಕ್ಲಾ ಜಾಸ್ತಿ?
ಹ್ಞೂ ಹಾಂ, ಸಾಕು ಸಾಕು ಸಾಕು. ಹ್ಞೂ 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 ನಾನು ನೀನು ತಿನ್ನಕ್ಕೆ ಬಂದಿಲ್ಲ, ಅವಾಗ ಬೇರೆ ತಿಂತೀನಿ ನನ್ನ ಜೊತೆಗೆ.
ಸಾಕಾ? ಹಾಂ, ಓಕೆ.
ಇವಾಗ ಒಂದೆರಡು ತಿಂತೀನಿ ಕುಕ್ಕೊಂಡು ತಿಂದ್ಬಿಟ್ಟು ಮುಖ ತಕ್ಕೋಕೆ ಹೋಗ್ತೀನಿ, ಅದು ಇಟ್ಕೊಂಡು.
ಮುಖ ತೊಳ್ಕೊಂಬರ್ತೀಯ ಹೋಗಿ?
ಹ್ಞೂ ಎಷ್ಟೆಷ್ಟು ಮಾಡ್ಕೊಂಡು ಸ್ವಲ್ಪ ವ್ಲಾಗ್ನ ಸ್ಟಾರ್ಟು ಎಂಡು ಮಾಡ್ತೀನಿ.
This is for you, Sankranti special guys. ಬನ್ನಿ ನೀವು ತಿನ್ನಿ. ನಾನು ಮಾಡಿರೋದಲ್ಲ, ಮಮ್ಮಿ ಮಾಡಿರೋದು.
ಆದರೆ ನಿಮ್ಮ ಮನೆಯಲ್ಲ ಕೊಡ್ತಾ ಇದೆಯಲ್ಲ,
ಅದೇ
ಯಾರಿಗಿದೆ?
ನಿಮಗೆ, ನಮ್ಮ ಮಮ್ಮಿಗೆ.
ಇದನ್ನು ತಿಂತಾ ಇರ್ತೀನಿ. ಇದು ತಿಂದು ಖಾಲಿ ಮಾಡೋಷ್ಟೊತ್ತಿಗೆ ನೀನು ಬೇಗ ಬೇಗ ಸಾಂಬಾರು ಮಾಡೋಕ್ಕಿನ.
Okay.
I will go to eating.
ಹಾಂ,
ಹಾಂ, ಏನೇನು ಜೋಡಿಸ್ದೆ ಸಾರಿಗೆ?
ಸಾರಿಗೆ ಇಲ್ಲಿ ಜಾರಲ್ಲಿ ಎಲ್ಲ ಅವಳು ಹೇಳಿದ್ದೆಲ್ಲ ಐಟಮ್ಸು ಅವೆಲ್ಲ ಜಾರಲ್ಲಿ ಹಾಕಿದ್ದೀನಿ.
ಹಾಂ ಹ್ಞೂ
ಇನ್ನು ಸಾಂಬಾರು ಪುಡಿ, ಖಾರದ ಪುಡಿ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕೋದಷ್ಟೇ.
ಹಾಂ ಹಾಂ
ಇಲ್ಲಿ ಮಶ್ರೂಮ್ನ ಹೆಚ್ಚಿಟ್ಟಿದ್ದೀನಿ.
ವಾಶ್ ಮಾಡಿಬಿಟ್ಟು ಹೆಚ್ಚಿದ್ದೀನಿ.
ಹಾಂ
ಇದು ಒಗ್ಗರಣೆಗೆ ಈರುಳ್ಳಿ ಮತ್ತು ಒಂದಿಷ್ಟು ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ಕರಿಬೇವು.
ಹಾಂ ಹಾಂ ಜಾಸ್ತಿ ಸಾರಿಗೆ ಒಗ್ಗರಣೆಗೆ ಈರುಳ್ಳಿ ಹಾಕೋದಿಲ್ಲ, ನೀನೇ ಹಾಕೋದು.
ಹೌದಾ?
ಹ್ಞೂ ನಾನು ಹಂಗೆ ಹಾಕ್ಬೇಕು ಅಂತ ಅನ್ಸ, ಇನ್ನು ಬೆಳ್ಳುಳ್ಳಿ ಹಾಕ್ತೀನಿ ಮಸ್ಕಾಯಿಗೆ ಅಂತ.
ನನಗೆ ಹಾಕ್ಬೇಕು ಅನ್ಸುತ್ತಪ್ಪ. ಒಂದು ಅರ್ಧ ಸ್ಪೂನ್ ಹಾಕ್ತೀನಿ ಅಷ್ಟು, ಸ್ವಲ್ಪ ಕ್ವಾಂಟಿಟಿ ಅಲ್ವಾ,
ಇವತ್ತೊಂದು ಒನ್ ಟೈಮ್ಗಲ್ವಾ?
ಸಾಕಷ್ಟು.
ಹ್ಞೂ ಹ್ಞೂ ಹ್ಞೂ
ಒಂದು ಅರ್ಧ ಸ್ಪೂನ ಇಷ್ಟು ಹಾಕ್ತಾ ಇದ್ದೀನಿ. ಸಾಂಬಾರು ಪುಡಿನೂ ಕೂಡ ಅರ್ಧ ಸ್ಪೂನ್ ಹಾಕ್ತಾ ಇದ್ದೀನಿ ಗಾಯ್ಸ್. ಇಷ್ಟು ಜಾಸ್ತಿ ಆಯ್ತು.
ಇಲ್ಲ.
ಈಗ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ಳುವ ಸ್ವಲ್ಪ ಅಷ್ಟೆ.
ಹ್ಞೂ
ಟೊಮೆಟೊ ಹಾಕಿರ್ತೀವಿ, ನೋಡಿಕೊಂಡು ನೀರು ಹಾಕ್ಕೊಳ್ಳಿ.
ಹ್ಞೂ ಆಯಿತು.
ಎಲ್ಲ ಗೊತ್ತಿರುತ್ತೆ, ಯಾರು ಹೇಳ್ತೀನಿ ಗೊತ್ತಿಲ್ದವ್ರಿಗೆ ಅಕಸ್ಮಾತ್ ಹೊಸೊಬ್ರು ಅಡುಗೆ ಕಲರ್ ಇರ್ತಾರಲ್ವಾ, ಅವ್ರಿಗೆ ಗೊತ್ತಾಗಲಿ ಅಂತ ಅಷ್ಟೆ.
ಹಾಂ
ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಒಂದು ಬಿಸಿಯಾಗಿತ್ತು. ಆಯಿಲ್ ಹಾಕ್ಕೊತೀನಿ, ತವ ಕಾದಿದೆ.
ಹ್ಞೂ
ಅದಾದ್ಮೇಲೆ ಸಾಸಿವೆ ಹಾಕೊ, ಸ್ವಲ್ಪ ಸಾಸಿವೆ ಹಾಕ್ತೀನಿ. ಚಟ್ಪಟ್ ಚಟ್ಪಟ್ ಅಂದಮೇಲೆ ಇಷ್ಟ ಹಾಕ್ತಾಯಿದ್ದೀನಿ. ಈಗ ಮಶ್ರೂಮ್ ಹಾಕ್ತಾಯಿದ್ದೀನಿ.
ಇದನ್ನ ಹೆಂಗೆ ಬೇಯಿಸ್ತೀಯಾ?
ಇದನ್ನು ಸ್ವಲ್ಪ ಇದು ಉಪ್ಪು ಹಾಕ್ಕೊಂಡ್ಬಿಟ್ಟು ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು ಒಂದು ಅರ್ಧಂಬರ್ಧ ಬೇಯೋವರೆಗೂ.
ಹ್ಞೂ ಹ್ಞೂ
ಆಮೇಲೆ ನಾವು ಏನು ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ ಅದನ್ನು ಹಾಕಿದ್ರೆ ಚೆನ್ನಾಗಿ ಹಿಡಿತೈತೆ ಉಪ್ಪು ಖಾರ ಎಲ್ಲ.
ಹ್ಞೂ ಹ್ಞೂ ಇವಾಗ ಇವಾಗಲೇ ಒಂದೇ ಸಲ ಹಾಕ್ಕೊಂಬಿಡ್ತೀಯಾ ಉಪ್ಪು?
ಹಾಂ, ಸ್ವಲ್ಪ ಹಾಕ್ತೀನಿ, ಆಮೇಲೆ ಟೇಸ್ಟ್ ನೋಡ್ಕೊಂಡು ಹಾಕೋಣ.
ಹ್ಞೂ
ಸಾಕು ಬೇಯಕ್ಕೆ.
ಹ್ಞೂ ಈ ಪ್ಯಾನು ಎಲ್ಲಿ ತಗೊಂಡಿದ್ದು? ಮೀಶೋದಲ್ಲಿ ತಗೊಂಡಿದ್ದಾ?
ಹಾಂ ಗಾಯ್ಸ್, ಇದು ಮೀಶೋದಲ್ಲಿ ತಗೊಂಡಿದ್ದಂಥ ಪ್ಯಾನು ಚೆನ್ನಾಗಿದೆ ಅಡುಗೆ ಮಾಡೋಕ್ಕೆ.
ಹಾಂ.
ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಬೈ ಮಾಡಿ ಇಷ್ಟ ಆದರೆ. ಚೆನ್ನಾಗಿದೆ ನೋಡಿ, ಈ ಥರ ಆರಾಮಾಗಿ ಅಡುಗೆ ಮಾಡ್ಕೋಬೋದು.
ಹ್ಞೂ ಸ್ಪೂನು ಕೂಡ ಅದಕ್ಕೆ ಬಂದಿರೋದಾ ಫ್ರೀನಾ?
ಹಾಂ, ಇದು ಕೂಡ ಸ್ಪೂನ್ ಬಂದಿರೋದು, ಇದಕ್ಕೆ ಬಂದಿರೋದೆ. ಇವಾಗ ನಮ್ಗೆ ಎಷ್ಟು ಬೆನಿಫಿಟ್ ಗೊತ್ತಾ?
ಹ್ಞೂ
ಇದೊಂದೇ ಬರಲ್ಲ, ಲಿಂಕ್ ಕೊಡ್ತೀನಲ್ವ, ಅದರಿಂದ ಬೈ ಮಾಡೋದ್ರಿಂದ ಇದೊಂದೇ ಪ್ಯಾನು ಇದೊಂದೇ ಸೌಟ್ ಬರಲ್ಲ.
ಹ್ಞೂ ಹ್ಞೂ
ಇದ್ರ ಜೊತೆಗೆ ಎಷ್ಟೊಂದು ಪ್ಯಾನ್ ಬರ್ತಾರೆ ಇದೇವಲ್ಲ.
ಹ್ಞೂ
ಈ ಇಷ್ಟು ಪ್ಯಾನ್ ಜೊತೆಗೆ ಇದ್ರ ಇದೇ ಥರದ್ದು ಒಂದು ಐದು ಆರು ಸ್ಪೂನ್ಸ್ ಬರ್ತವೆ.
ಹ್ಞೂ
ಹಿಂಗೆ ಸೌಟು ಅಡುಗೆ ಮಾಡೋಂಥದ್ದು.
ಹ್ಞೂ ಹ್ಞೂ
ಆರಾಮಾಗಿ ಬೈ ಮಾಡ್ಬೋದು, ವರ್ತಿದೆ ಅಮೌಂಟ್.
ಹ್ಞೂ ಹ್ಞೂ
ನಾವು ಕೊಡೋ ಅಮೌಂಟಿಗೆ ಚೆನ್ನಾಗಿರೋದೇ ಪ್ರಾಡಕ್ಟ್ ಕೊಡ್ತಾರೆ.
ಹ್ಞೂ
ಲಿಂಕ್ ಕೊಟ್ಟಿರ್ತೀವಿ ನೋಡಿ, ಚೆಕ್ ಮಾಡಿ, ಇಷ್ಟ ಆದರೆ ಬೈ ಮಾಡಿ. ನೋಡಿ ಬನ್ನಿ, ಉಪ್ಪು ಹಾಕಿದ್ದೀನಲ್ವಾ, ಅದಕ್ಕೇನೆ ಎಷ್ಟು ಚೆನ್ನಾಗಿ ಇಲ್ಲೇ ನೀರು ಬಿಟ್ಕೊಂಡಿದೆ, ಚೆನ್ನಾಗಿ ಬೆಂದು ಬೆಂದಿದೆ ಅರ್ಧಂಬರ್ಧ.
ವಾವ್, ನೀರಲ್ಲೇ ಬೇಯ್ತಾ ಇದೆ ಅದು ಆಲ್ರೆಡಿ.
ಹ್ಞೂ ನಾವು ನೀರು ಹಾಕೋದು ಬೇಡ ಗಾಯ್ಸ್ ಮಶ್ರೂಮಿಗೆ, ಅದೇ ಅದೇ ನೀರು ಬಿಟ್ಕೊಳ್ಳುತ್ತೆ.
ಹ್ಞೂ ಅದು
ನೀವೇನಾದರೂ ಪಲಾವ್ ಮಾಡ್ತೀರಾ ಇದನ್ನು ಹಾಕ್ಬಿಟ್ಟು ಅಂದರೆ ಸ್ವಲ್ಪ ನೀರನ್ನ ನೋಡ್ಕೊಂಡು ಕಮ್ಮಿ ಹಾಕಿ.
ಹ್ಞೂ
ಸಾಂಬಾರ್ಗಾರ ಗೊತ್ತಾಗ್ಬಿಡುತ್ತೆ ನಮಗೆ ಕ್ವಾಂಟಿಟಿ ಎಷ್ಟು ಅಂತ. ಅದೇ ಇದು ಪಲಾವ್ಗಾರ ಗೊತ್ತಾಗಲ್ಲಲ್ವ.
ಹ್ಞೂ ಆ ಪಾತ್ರೆಯಲ್ಲಿರೋದೇನು?
ಇದಾ ಹಾಲು,
ಹಾಂ, ಹಾಲು ಕಾಸಿದ್ಯಾ?
ಹಾಂ ಒಲೆ ಹಾಲು ಕಾಯಿಸಿದ್ದೆ.
ಇವತ್ತು ವೆಡ್ನೆಸ್ಡೇ ಈವ್ನಿಂಗು ಆಶಂದ ಇನ್ಚಾರ್ಜು
ಹ್ಞೂ ಹ್ಞೂ
ಅಡುಗೆ ಮನೆ ಎಲ್ಲ ರುಬ್ಕೊಂಡಿದ್ಯಾ ಮಸಾಲೆ?
ನೋಡಿ ಗಾಯ್ಸ್, ಎಸ್.
ಇದನ್ನು ಫಸ್ಟ್ ಎಣ್ಣೆಲೆ ಬೇಯಿಸ್ಕೊಂಡ್ರೆ ಚೆನ್ನಾಗಾಗುತ್ತಾ?
ಹಾಂ, ಸ್ವಲ್ಪ ಇದು ಎಣ್ಣೆಲೆ ಈ ಥರ ಬೇಯಿಸ್ಕೋಬೇಕು. ಮತ್ತು ಚೆನ್ನಾಗಿ ಎಷ್ಟು ಚೆನ್ನಾಗಿ ಬೆಂದಿದೆ, ನೀರು ಬಿಟ್ಕೊಂಡಿದೆ.
ಹ್ಞೂ
ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ, ಅದಕ್ಕೆ ನೋಡು.
ಹ್ಞೂ
ಈಗ ಇದನ್ನು ಹಾಕ್ತೀನಿ.
ಆಯಿತು, ಪಲ್ಯ ಆಗೋಗ್ಬಿಡ್ತು.
ಅದು ಗಟ್ಟಿ ಮಾಡ್ಕೊಂಡ್ರೆ ಪಲ್ಯ ಆಗುತ್ತೆ, ಚಪಾತಿ ಪೂರಿ ಮಾಡ್ಕೊಂಡು ತಿನ್ಕೋಬೋದು.
ಹ್ಞೂ ಹ್ಞೂ
ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರೆ ಸಾರಾಗುತ್ತೆ, ಅನ್ನ ಸಾರು ತಿನ್ಬೋದು, ಚೆನ್ನಾಗಿರುತ್ತೆ.
ಹ್ಞೂ
ನೀವು ಹೆಂಗೆ ಮಾಡ್ಕೊತೀರ ಹಂಗೆ.
ಹ್ಞೂ
ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು.
ಹ್ಞೂ ಇದು ಈ ಜಾರು.
ಹಾಂ ಗಾಯ್ಸ್, ಇದು ಕೂಡ ನಾವು ಮೀಶೋದಲ್ಲೇ ಬೈ ಮಾಡಿದಂಥದ್ದು. ಇದು ಲಿಂಕ್ ಕೊಡ್ತೀನಿ, ಇದ್ರದ್ದು ಕೂಡ ಚೆನ್ನಾಗಿದೆ.
ಹಾಂ
ಮಿಕ್ಸಿ ಜಾರ್ ಚೆನ್ನಾಗಿ ನುಣ್ಣಗಾಗುತ್ತೆ.
ಹ್ಞೂ
ಆದರೆ ಸ್ವಲ್ಪ ಜಾಸ್ತಿ ಗಟ್ಟಿ ಪದಾರ್ಥ ಆದರೆ ಆಗಲ್ಲ.
ಹ್ಞೂ
ಸ್ವಲ್ಪ ಒಟ್ಟು ಚೆನ್ನಾಗಿದೆ ನೋಡಿ, ಇದು ಎಷ್ಟು ಚೆನ್ನಾಗಿ ನುಣ್ಣಗಾಗಿದೆಯಲ್ಲ ಆ ಥರ ಆಗುತ್ತೆ.
ಹ್ಞೂ
ಲಿಂಕ್ ಕೊಟ್ಟಿರ್ತೀನಿ, ಇಷ್ಟ ಆದರೆ ಬೈ ಮಾಡಿ ನೀವು ಕೂಡ.
ಹ್ಞೂ
ಜಾರ್ ಅಂತ ಕೊಟ್ಬಿಟ್ಟು ಲಿಂಕ್ ಕೊಟ್ಟಿರ್ತೀನಿ.
ಹ್ಞೂ
ನೀರು ಹಾಕ್ಕೊತೀನಿ.
ಹ್ಞೂ ವರ್ತ್ ಇದೆಯಾ? ಕಮ್ಮಿ ರೇಟ್ ಇದೆಯಾ?
ಹಾಂ, ವರ್ತಿ. ನಾವು ಕೊಟ್ಟಿರೋ ಅಮೌಂಟಿಗೆ ಅದು ತಕ್ಕನಂತೆ ಇದೆ,
ಹ್ಞೂ
ಯೂಸ್ ಮಾಡ್ಬೋದು. ಈಗ ಸ್ವಲ್ಪ ನೋಡ್ಕೊಂಡು ಹಾಕ್ಬೇಕು, ಮಿಕ್ಸ್ ಮಾಡ್ತೀನಿ
ಹ್ಞೂ
ಮಿಕ್ಸ್ ಮಾಡಿ ತೋರಿಸ್ತೀನಿ
ರಂಗ ಸ್ಟೋವ್ ಮೇಲೇನೂ ನಿನ್ನ ಡ್ರೆಸ್ ಮೇಲೇನೂ ಒಂದೇ ಥರ ಡಿಸೈನ್.
ಅಲ್ಲ.
ಹ್ಞೂ ನೋಡು, ಇಲ್ಲೂ ಕೂಡ white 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 design ಇದೆ.
ಹ್ಞೂ
ಈ ಇದ್ರ ಮೇಲೆ ಕೂಡ <coughs> ಬ್ಲ್ಯಾಕ್ ಮೇಲೆ ವೈಟ್ ವೈಟ್ ಡಿಸೈನ್ ಇದೆ.
ಹ್ಞೂ
ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದೆಯಾ?
ಹಾಂ ಎಸ್.
ಮಿಕ್ಸ್ ಮಾಡಿ ಇದಕ್ಕೆ ಉಪ್ಪು ರುಚಿಗೆ ತಕ್ಕಷ್ಟು ಟೇಸ್ಟು.
ಹಾಂ, ನೋಡ್ತೀನಿ ಟೇಸ್ಟ್. ಈಗ ಯಾವಲ್ಲ ಉಪ್ಪು ಹಾಕಿದ್ವಲ್ಲ, ಒಂದ್ಸಲ ನೋಡ್ಕೊಂಬಿಟ್ಟು ಉಪ್ಪು ಹಾಕ್ಕೊಳ್ಳೋಣ.
ಹ್ಞೂ
ಸ್ವಲ್ಪ ಹಾಕ್ಬೇಕು,
ತಟ್ಟೆಗೆ ಹಾಕೊಂಡು.
ಇಷ್ಟೇ ಎಷ್ಟು ಹಾಕ್ಬೇಕು ಗಾಯ್ಸ್. ಚೆನ್ನಾಗಿದೆ ಮಾಮಿ, ಸೂಪರ್ ಆಗಿದೆ ಮಾಮಿ. ಬಟ್ ನಾನು ಹೇಳಿದ್ರೆ ಚೆನ್ನಾಗಿರಲ್ಲ, ನೀನು ಹೇಳಬೇಕು ಹೇಗಿದೆ ಅಂತ. ಇಷ್ಟಿರಲಿ.
ಹ್ಞೂ
ಇಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಕುದಿ ಕುದಿಸ್ಬಿಟ್ರೆ ಸಾಂಬಾರು ಆಯಿತು ಗಾಯ್ಸ್, ಮಶ್ರೂಮ್ ಸಾಂಬಾರು.
ಹ್ಞೂ ಹಾಂ
ಇನ್ನು ಸ್ವಲ್ಪ ನೀವು ಗಟ್ಟಿ ಮಾಡಿಕೊಂಡ್ರೆ ನೀರು ಕಮ್ಮಿ ಹಾಕ್ಕೊಂಡು ಪಲ್ಯ ಆಗುತ್ತೆ. ಚಪಾತಿ ಆರಾಮಾಗಿ ಚಪಾತಿ, ಪೂರಿ ಅದಕ್ಕೆಲ್ಲ ತಿನ್ಕೊಬೋದು.
ಹ್ಞೂ ವಾವ್.
ಪರೋಟ, ರೋಟಿ, ರೊಟ್ಟಿ, ರಾಗಿ ರೊಟ್ಟಿ ಮತ್ತು ಜೋಳದ ರೊಟ್ಟಿ ಎಲ್ಲ ತಿನ್ಬೋದು, ಚೆನ್ನಾಗಿರುತ್ತೆ.
ಹ್ಞೂ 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 ಮಶ್ರೂಮ್ ಕ್ವಾಂಟಿಟಿನೂ ಜಾಸ್ತಿ ಇದ್ರೆ ಇನ್ನೂ ಬೆಟರ್ ಇರುತ್ತೆ. ಬೆಳಿಗ್ಗೆ ನಾವು ಬಿರಿಯಾನಿಗೆ ಹಾಕ್ದಂಗೆ ಇದಕ್ಕೆ ಮಾಡಿದಿದ್ರೆ.
ಹಾಂ, ಅದೇ ಅದೇ. ನಾವು ಇನ್ನೊಂದು ಏನು ಗೊತ್ತಾ, ಇದು ಒನ್ ಟೈಮಿಗೆ ಅಷ್ಟೇ ಮಾಡ್ತಾಯಿದ್ದೀವಿ, ಇಲ್ಲೇ ಖಾಲಿ ಆಗಲಿ ಅಂತ ಅದಕ್ಕೆ ಇಷ್ಟು ಮಾಡಿದ್ದೀವಿ. ನೀವು ಪಲ್ಯಕ್ಕೆ ಮಾಡ್ತೀರಿ ಅಂತಂದರೆ ಮಶ್ರೂಮ್ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ, ಅವಾಗ ಚೆನ್ನಾಗಿರುತ್ತೆ ಪಲ್ಯಕ್ಕೆ.
ಹ್ಞೂ ಹ್ಞೂ
ಸಾಂಬಾರು ಅಂದರೆ ಕಡಿಮೆ ಇದ್ರೂ ನಡೆಯುತ್ತೆ ಅಲ್ವಾ?
ಹ್ಞೂ ಹ್ಞೂ
ಇಷ್ಟೇ ಗಾಯ್ಸ್. ಮುಚ್ಚಿಬಿಡ್ತೀನಿ, ಕ್ಲೋಸ್ ಮಾಡಿರ್ತೀನಿ.
ಹ್ಞೂ
ಯಾವುದಿದಪ್ಪ ಇದು ಕುದೀಲಿ ಅಂತ ಮುಚ್ತೀನಿ.
ಹ್ಞೂ
ಚೆನ್ನಾಗಿ ಕುದೀಲಿ, ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದೀಲಿ.
ಹಸಿ ಎಲ್ಲ ಟೊಮೊಟೊ, ಬೆಳ್ಳುಳ್ಳಿ, ಈರುಳ್ಳಿ ಈರುಳ್ಳಿ ಕೊತ್ತಂಬರಿ, ಪುದೀನ ಇದೆಲ್ಲ ಬೇಯಬೇಕಾ?
ಹಾಂ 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 ಹ್ಞೂ ಅದೆಲ್ಲ ಬೇಯಿರಬೇಕು. ಮತ್ತು ಮಶ್ರೂಮ್ ಏನಿದೆಯಲ್ಲ ಅದಕ್ಕೆ ಅದು ಮಸಾಲೆ ಅದೇನು ಹಾಕಿರ್ತೀವಲ್ಲ ಎಲ್ಲ ಹಿಡಿಬೇಕು ಚೆನ್ನಾಗಿ.
ಹ್ಞೂ ಮಸಾಲೆ ಎಲ್ಲ ಅಂಟ್ಕೊ, ಉಪ್ಪು ಖಾರ,
ಅದಕ್ಕೆ ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೊಂಬ.
ಉಪ್ಪು. ಹಾಂ, ಎಷ್ಟು ಎಷ್ಟು ನಿಮಿಷ?
ಕುದ್ದಾದ್ಮೇಲೆ Guys, ನಾನು ಸ್ಟಾರ್ಟಿಂಗ್ ವ್ಲಾಗ್ನಲ್ಲೇ ಹೇಳ್ದಂಗೆ ಮಮ್ಮಿಗೆ ತುಂಬ ತಲೆನೋವು ಬಂದುಬಿಟ್ಟಿತ್ತು. ಅದಕ್ಕೆ ಇವತ್ತು ಮಶ್ರೂಮ್ ಸಾಂಬಾರು ನಾನೇ ಮಾಡಿದೆ. ಹೇಳಬೇಕು ಅಂದರೆ ಇದೇ First time ನಾನು ಮಶ್ರೂಮ್ ಸಾಂಬಾರು ಮಾಡಿದ್ದು, ಬಟ್ ತುಂಬಾ ಚೆನ್ನಾಗಾಗಿತ್ತು. ಸೊ ನಾನು ಹೇಗೆ ಮಾಡಿದೆ ನೋಡಿಕೊಂಡು ಅದೇ ಥರ ನೋಡಿ ಟ್ರೈ ಮಾಡಿ. ಫ್ಯಾಮಿಲಿ ಮೆಂಬರ್ಸ್ಗೆ, ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಇವಾಗ ಮಮ್ಮಿಗೆ ಸರ್ವ್ ಮಾಡಿ ಕೊಡ್ತಾ ಇದ್ದೀನಿ. ಓಕೆ ಗೈಸ್, ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ don't forget to like, share, comment and subscribe to my channel.